ಸಮುದಾಯದ ವಕ್ಫ ಆಸ್ತಿ ಕುಂದುಕೊರತೆಗಳನ್ನು ನಿವಾರಿಸುವ ಉದ್ದೇಶದಿಂದ ವಕ್ ಅದಾಲತ್ ಕಾರ್ಯಕ್ರಮ ಶಾಸಕರು ಹಂಪಯ್ಯ ನಾಯ್ಕ ಮೌನಿ ನಗರದ ಶಾದಿ ಮಹಲ್ ಸಭಾಂಗಣದಲ್ಲಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ರಾಯಚೂರು ವತಿಯಿಂದ ನಡೆದ ವಕ್ಫ್ ಅದಾಲತ್ ಕುರಿತು ತಾಲೂಕು ಮಟ್ಟದ ಪೂರ್ವಭಾವಿ ಸಭೆಯಲ್ಲಿ ಶಾಸಕರು ನಾಯಕ್ ಮಾತನಾಡಿ ರಾಜ್ಯ ಸರ್ಕಾರವು ಮುಸ್ಲಿಂ ಸಮುದಾಯದವರ ಕುಂದು ಕೊರತೆಗಳನ್ನು ನಿವಾರಿಸುವ ಉದ್ದೇಶದಿಂದ ವಕ್ಫ್ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ನಗರ ಹಾಗೂ ತಾಲೂಕಿನಲ್ಲಿರುವ ವಕ್ಫ ಆಸ್ತಿಗಳ ಕುರಿತು ಸಮಸ್ಯೆಗಳ ಪರಿಹಾರಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು ಜಿಲ್ಲಾ ವಕ್ ಮಂಡಳಿ ಅಧ್ಯಕ್ಷರಾದ ಮೌಲಾನಾ ಮೊಹಮ್ಮದ್ ಫರೀದ್ ಖಾನ್ ಮಾತನಾಡಿ ರಾಜ್ಯದಲ್ಲಿ ವಕ್ ಸಚಿವರಾದ ಜಮೀರ್ ಅಹಮದ್ ಸಾಬ್ ರಾಜ್ಯದಲ್ಲಿ ವಕ್ ಅದಾಲತ್ ಎನ್ನುವ ವಿಶೇಷ ಕಾರ್ಯಕ್ರಮದೊಂದಿಗೆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ತಾಲೂಕಿನ ಗ್ರಾಮೀಣ ಭಾಗದ ಬಡ ಸಮುದಾಯದವರು ಜಿಲ್ಲಾ ಕೇಂದ್ರಕ್ಕೆ ಬರಲಾರದವರಿಗಾಗಿ ವಕ್ ಅದಾಲತ್ ಮೂಲಕ ವಕ್ ಮಂಡಳಿಯೇ ತಾಲೂಕು ಮಟ್ಟದಲ್ಲಿ ಬಂದು ಮನವಿ ಸ್ವೀಕರಿಸಲಾಗುತ್ತದೆ ವಕ್ ಅದಾಲತ್ ಎರಡು ದಿನಗಳ ಕಾರ್ಯಕ್ರಮವಾಗಿದೆ ಮೊದಲನೇ ದಿನ ಮನವಿಗಳನ್ನ ಸ್ವೀಕರಿಸಲಾಗುವುದು ನಂತರ ಸಂಬಂಧಿಸಿದ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಮತ್ತು ಸಹಾಯಕ ಆಯುಕ್ತರ ಬಳಿ ಚರ್ಚೆ ನಡೆಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಮುಸ್ಲಿಂ ಸಮಾಜದವರ ಅಭಿವೃದ್ಧಿಗಾಗಿ ಸಮಾಜದ ಹಿರಿಯರು ತಮ್ಮ ಆಸ್ತಿಗಳನ್ನ ಸಮಾಜಕ್ಕಾಗಿ ವಕ್ ಬೋರ್ಡ್ಗೆ ನೀಡಿದ್ದಾರೆ ಕೇಂದ್ರ ಸರ್ಕಾರ ಸಮುದಾಯವನ್ನ ದುರ್ಬಲಗೊಳಿಸುವುದಕ್ಕಾಗಿ ವಕ್ ಬಿಲ್ ಮಂಡಿಸಿದ್ದಾರೆ ಉತ್ತಮ ವ್ಯಕ್ತಿಗಳನ್ನೊಳಗೊಂಡ ಕಮಿಟಿಯನ್ನ ರಚಿಸಿದ್ದಲ್ಲಿ ವಕ್ ಅನುದಾನವನ್ನ ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ ಲ್ಲಿ ವಕ್ ಸಂಸ್ಥೆಯಡಿಯಲ್ಲಿ ಮುನ್ನೂರ ಎಂಬತ್ತೇಳು ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕುಗಳಲ್ಲಿನ ಪಟ್ಟಣ ಹಾಗೂ ಗ್ರಾಮಗಳಲ್ಲಿನ ವಕ್ಸ್ತಿಯಲ್ಲಿ ಮಸೀದಿ ಈದ್ಗಾಗಳು ಕಬ್ರಸ್ತಾನ್ಗಳು ದರ್ಗಾಗಳು ಖಾನ ಜಂಡೆಕಟ್ಟೆಗಳಿಗೆ ಸೇರಿದ ಖಾತೆ ಪಹಣಿ ಸಮಸ್ಯೆಗಳಿದ್ದಲ್ಲಿ ಸಂಬಂಧಿಸಿದವರು ವಕ್ಫ್ ಅದಾಲತ್ನಲ್ಲಿ ಮನವಿ ಸಲ್ಲಿಸಿದಲ್ಲಿ ಅವುಗಳನ್ನು ಪರಿಶೀಲಿಸಿ ಪಟ್ಟಣ ಪ್ರದೇಶದಲ್ಲಿ ಪುರಸಭೆ ಹಾಗೂ ಗ್ರಾಮೀಣ ಭಾಗದಲ್ಲಿ ತಹಸೀಲ್ ಕಚೇರಿಯಲ್ಲಿ ಬಾಕಿ ಇವೆ ತಾಲೂಕಿನಲ್ಲಿ ವಕ್ ಮಂಡಳಿಯ ಐದುನೂರ ಎಪ್ಪತ್ತೆಂಟು ಆಸ್ತಿಗಳಿವೆ ಅವುಗಳಲ್ಲಿ ಖಾತ ನಕಲಿಗೆ ಸಂಬಂಧಿಸಿದಂತೆ ಎರಡು ನೂರ ನಾಲ್ಕು ವಕ್ ಆಸ್ತಿಗೆ ಸಂಬಂಧಿಸಿದಂತೆ ತಹಸೀಲ್ದಾರ್ ಕಚೇರಿ ವ್ಯಾಪ್ತಿಯಲ್ಲಿ ನೂರ ಎಂಬತ್ನಾಲ್ಕು ಸಮಸ್ಯೆಗಳು ಸೇರಿ ಒಟ್ಟು ಮುನ್ನೂರ ಅರವತ್ತೆಂಟು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಾಗುವುದು ಮುಂದಿನ ದಿನಗಳಲ್ಲಿ ರಾಜ್ಯ ವಪ್ ಸಚಿವರಾದ ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ವಕ್ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ವಕ್ ಅದಾಲತ್ನಲ್ಲಿ ಬರುವ ಮನವಿಗಳನ್ನು ಸಚಿವರು ಜಿಲ್ಲಾಧಿಕಾರಿಗಳು ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಬಗೆಹರಿಸುವುದರ ಮೂಲಕ ವಕ್ ಸಂಸ್ಥೆಯನ್ನ ಜಿಲ್ಲೆಯಲ್ಲಿ ಮಾದರಿ ಸಂಸ್ಥೆಯನ್ನಾಗಿಸಲಾಗುವುದು ಎಂದರು सेई भी आप इस फैक्स में जाती है टू रेटिंग कंसर्ट डिपार्टमेंट के साथ पीसीओ एसीओ ने ज़िंदा रह होकर साथ करे कर हमारे वरिष्ठ साथीज कुमार पुति ओले यहां पे एनग्रोमेंट हुआ उसका विवरण क्या है यहां पे हस्तांतरण एक हुआ कौन सी बांक है बीसीओ एसीओ ने दबाओ سیدھی چار بڑے دادوں کو اپنا بدہوار کرنے والے بولے سے لگے اپنی پراپرٹی واپس کر دی کیونکہ وہ کو اندازہ ہے کہ رئیس صاحب حبس سے مانگ رہے ہیں جو کہ وہ ملت کی پراپرٹی ہے وہ اس طرح کے بڑے بزرگ بیٹھے ہوئے ہیں مجھے بڑی ہمت گرا ہوا تو نہیں ہوا کہ تمام بزرگوں کے بڑوں کے سامنے بولوں کہ میں

جی رہنے والوں کام کریں گے ایمانداری کے آدمی میں بھی پلائی ہوگی اگر

رویہ لوگوں کا شاسکرم پر نائک خبروں مانویا جمع مسجد ಕಮಿಟಿ ಸೇರಿದಂತೆ ತಾಲೂಕಿನ ವಿವಿಧ ದರ್ಗಾ ಖಬ್ರಸ್ಥಾನಗಳ ಸಮಿತಿಗಳ ಮಂಜೂರಾತಿ ಪತ್ರಗಳನ್ನು ವಿತರಿಸಿದರು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಕ್ಪಾಧಿಕಾರಿ ಬಷೀರ್ ಸಾಬ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಷಿರುದ್ದೀನ್ ಮುಫ್ತಿ ಹಸನ್ ಜೀಶಾನ್ ಖಾದ್ರಿ ಸೈಯದ್ ಸಜ್ಜದ್ ಹುಸೇನಿ ಮತ್ವಾಲೆ ತಾಲೂಕು ಈದ್ಗಾ ಕಮಿಟಿ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್ ಉಪಾಧ್ಯಕ್ಷರಾದ ಸೈಯದ್ ಅಕ್ಬರ್ ಪಾಷಾ ಪುರಸಭೆ ಸಿಬ್ಬಂದಿ ಈರಣ್ಣ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು